ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ರೈತ ಸಂಘದಿಂದ ತಹಸೀಲ್ದಾರ್ ರುಕಿಯಾಬೇಗಂ ಅವರಿಗೆ ಮನವಿ. ಡಿಸೆಂಬರ್ ತಿಂಗಳಲ್ಲೇ ಭತ್ತ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಸಂಘದ ಅಧ್ಯಕ್ಷ ಎಸ್.ಬಿ. ಶೇಖರ್ ನೇತೃತ್ವದಲ್ಲಿ ಮನವಿ ನೀಡಿದರು. ಸ್ಥಳಕ್ಕೆ ಆಹಾರ ನಿರೀಕ್ಷಕ ಸುರೇಶ್ ಕರೆಸಿ ರೈತರ ಸಮಸ್ಯೆ ಆಲಿಸಿದ ತಹಸೀಲ್ದಾರ್ ರುಕಿಯಾ ಬೇಗಂ, ದಲ್ಲಾಳಿಗಳಿಗೆ ಭತ್ತ ಮಾರಾಟ ಮಾಡ್ಬೇಡಿ, ನಿಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳುಹಿಸುವುದಾಗಿ ತಿಳಿಸಿದರು. ಸಂಘದ ಅಧ್ಯಕ್ಷ ಎಸ್.ಬಿ. ಶೇಖರ್, ನಗರ ಅಧ್ಯಕ್ಷ ಕೃಷ್ಣೇಗೌಡ, ಉಪಾಧ್ಯಕ್ಷ ಕೆಂಪೇಗೌಡ, ಗೌರವಾಧ್ಯಕ್ಷ ಸೋಮಣ್ಣ, ಕಾರ್ಯದರ್ಶಿ ಶಿವರಾಮ್, ಖಜಾಂಚಿ ಕುಮಾರ್, ಶ್ರೀನಿವಾಸ್, ಕೆಇಬಿ ಮಂಜು, ಲಾಲು ಸಾಹೇಬ್, ಬೊಮ್ಮರಾಯಿಗೌಡ, ವೆಂಕಟೇಶ್, ಬೋರೆ ಸೋಮಣ್ಣ, ಸೀನಾ, ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು. ವರದಿ Mahadevcc ಬೇರ್ಯ.
ಕೊಟ್ಟು ಹಣ ತಗೋಬೇಕಾ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಸರ್ಕಾರ ಗಮನಕ್ಕೆ ತಂದು ತಾವು ಇದನ್ನ
FID ಆದ್ಮೇಲೆ ಖರೀದಿ.
ಹೌದು, ಇಲ್ಲಿವರೆಗೂ ಅದೇ ಥರ ಮಾಡ್ತಾ ಇದ್ರು. ಜನವರಿ ಅಂದರೆ ಅದಕ್ಕಿಂತ ಮುಂಚೆ ಡಿಸೆಂಬರಲ್ಲೇ ನಮಗೆ ಕೇಂದ್ರದ ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡ್ತಾರೆ.
ಯಾವಾಗ ಭತ್ತ ಖರೀದಿ ಕೇಂದ್ರ ನಮ್ಮಲ್ಲಿ?
ಈ ವರ್ಷ ನೋಂದಣಿನೇ ಈಗಾಗಲೇ ಅಕ್ಟೋಬರ್ ಎಂಡಿನ ಸ್ಟಾರ್ಟ್ ಆಗಿ ಈಗಾಗಲೇ ಚಾಲ್ತಿಯಲ್ಲಿದೆ.
ಮುಂಚೆ ರಾಗಿನೇ.
FID ಭತ್ತದ್ದು ಲಾಕ್ ಆಗಿದೆ ಸದ್ಯಕ್ಕೆ. ಈಗ ಮತ್ತೆ ಈಗ ಓಪನ್ ಆಗ್ತಾ ಇದೆ. ಅದು ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ. ಅದನ್ನು ಕೂಡ ಈಗ ಹಾಕಿದ ತಕ್ಷಣ ಓಪನ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅದು ಕೂಡ ಸ್ಟಾರ್ಟ್ ಆಗ್ತದೆ.
ಸರ್, ಈಗ ನೆಕ್ಸ್ಟ್ 2025, 2025ರಲ್ಲಿ ಇಲ್ಲಿವರೆಗೂ ಓಕೆ, ಜನವರಿವರೆಗೂ ಮಾಡಿದ್ದೀವಿ. 2025ಕ್ಕೆ ನಮಗೆ ಡಿಸೆಂಬರ್ ಎಂಟು, ಜನವರಿಗಿಂತ ಒಳಗಡೆನೆ ಮಾಡ್ಕೊಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಸರ್ಕಾರ ಗಮನ ತಗೊಂಬನ್ನಿ ಅಂತ.
DC ಅವರಿಗೆ ಇದನ್ನ ನಾವು ಕಳಿಸ್ತೀವಿ.
ಮಾಡ್ತೀವಿ. ಆಮೇಲೆ ಇನ್ನೊಂದು ಮನವಿ ಮೇಡಮ್, ನೀವು ಖಾಸಗೀಕರಣದವ್ರನ್ನ ತಗೊಂಬಂದು ಗ್ರೇಡರ್ ಮಾಡಿದ್ರೆ ಅವರು ಇವತ್ತಿರ್ತಾರೆ, ನಾಳೆ ಇರೋಲ್ಲ, ಬಟ್ ಗ್ರಿಪ್ ಸಿಗೋಲ್ಲ. ಅದು ಮಾಡೋದು ಯಾವುದೇ ಇಲಾಖೆ ಆದರೂ ಸರ್ಕಾರದವ್ರನ್ನ ಗ್ರೇಡರ್ ಆಗಿ ನೇಮಕ ಮಾಡಿದ್ರೆ ಅವ್ರಿಗೊಂದು ಭಯ ಇರ್ತದೆ. ಎಲ್ಲಿ ನಮ್ಮ ನಾವು ಏನು ಅವ್ಯವಹಾರ ಮಾಡಿದ್ರೆ ನಮ್ಮ ಮೇಲ್ಪಟ್ಟ ಅಧಿಕಾರಿಗೆ ಹೋಗಿ ಯಾರು ದೂರು ಕೊಟ್ಟು ನಾವು ಸಸ್ಪೆಂಡ್ ಆಯ್ತೀವೋ ಇಲ್ಲ ಮನೆಗೆ ಹೋಯ್ತೀವೋ ಅನ್ನೋ ಒಂದು ಭಯ ಇರ್ತದೆ. ಹಾಗಾಗಿ ನಿಮ್ಮಲ್ಲಿ ನಾವು ಮತ್ತೊಂದು ಸಾರಿ ಮನವರಿಕೆ ಮಾಡ್ತೀವಿ. ಬಟ್ ಸರ್ಕಾರದ ಯಾವ ಇಲಾಖೆಯವರಾದರೂ ಸರ್ಕಾರದವ್ರನ್ನ ಗ್ರೇಡರ್ ಮಾಡಿ ಅಂತ ತಮ್ಮಲ್ಲಿ.
ಗ್ರೇಡರ್ನ ನೇಮಕ ಇಲ್ಲ. ಇಡೀ ಸ್ಟೇಟಿಗೆ ಸಂಬಂಧಪಟ್ಟಂಗೆ ಒಂದು ಹೆಡ್ ಆಫ್ the department ಏನಾಗಿದೆ, ಈಗ ನಮ್ಮ ಖರೀದಿ ಏಜೆನ್ಸಿಗೆ ನಮ್ಮಲ್ಲಿ ಸ್ಟಾಫ್ ಕೊರತೆ ಇರೋದ್ರಿಂದ ನಿಮ್ಮ ಹಂತದಲ್ಲೇ ಗ್ರೇಡರ್ನ ನೇಮಕ ಮಾಡ್ಕೊಳ್ಳಿ ಅಂತ ಅವ್ರು ಪ್ರಸ್ತಾವನೆ ಕೊಟ್ಟಿರೋದ್ರಿಂದ ಈ ಒಂದು ಗ್ರೇಡರ್ನ ಏನು ಮಾಡ್ತಾರೆ, ಒಂದು ಪ್ರೈವೇಟ್ ಏಜೆನ್ಸಿ ಮುಖಾಂತರ ಮಾಡಿ ಕೊಡ್ತಾ ಇದ್ದಾರೆ. ಪ್ರಸ್ತಾವನೆ ಕಳಿಸ್ಕೊಡ್ತೀವಿ, ಬಟ್ ಸರ್ಕಾರದ ಹಂತದಲ್ಲಿ ಏನು ತೀರ್ಮಾನ ಆಗುತ್ತೋ ಅದು.
ಸರಿ.
ಅಂತಂದ್ರೆ ಅರ್ಧ ಮರಳು, ಅರ್ಧ ರಾಗಿ ಎಲ್ಲ.
ಚರ್ಚೆ ಹಾಕೊಂಡ್ ಬರ್ತಾವ್ರೆ ಬಂತವ.
ಅದನ್ನೇ ಸೊಸೈಟಿ ಕೊಟ್ಟಾಗ ಸೊಸೈಟಿಯಲ್ಲಿ ಅವ್ರು ದಯವಿಟ್ಟು ಫುಡಿಂಗ್ ಕೊಟ್ಟರೆ.
ಹೋಗಿ ಎಫೆಕ್ಟ್ ಕೊಟ್ಟು ರೈತರ ಅಕೌಂಟ್ಗೆ ದುಡ್ಡು ಬರ್ತಾ ಇರೋದ್ರಿಂದ ರೈತರು ತಮ್ಮ ಹಂತದಲ್ಲೂ ಕೂಡ ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆ ಬೆಳೆಸ್ಕೋಬೇಕು. ಯಾಕೆಂತಂದ್ರೆ ಯಾವುದೇ ದಲ್ಲಾಳಿಗಳು ಬಂದ್ರು ದಲ್ಲಾಳಿ ಅಕೌಂಟ್ಗಂತೂ ದುಡ್ಡು ಹೋಗಲ್ಲ, ರೈತರ ಅಕೌಂಟ್ಗೆ ದುಡ್ಡು ಜಮೆ ಆಗೋದು. ನೀವು ಎಚ್ಚೆತ್ಕೊಳ್ಬೇಕು.
ಯಾರಿಗೆ ಕೊಡ್ಬೇಕು, ಯಾರ ಹತ್ರ ಹೋಗಿದ್ದೇನೆ ಈಗ ತಗೊಳ್ತೀನಿ ಅಂತ ಅಂದ್ಬಿಟ್ಟು ಯಾರೋ ಒಬ್ರು ಬರ್ತಾರೆ, ಮೂರನೇ ವ್ಯಕ್ತಿ ದಳ್ಳಾಳಿ ಅಂತ ಇವರಿಗೆ ಗೊತ್ತಿರುತ್ತೆ ರೈತರಿಗೆ.
ನೀವೇ ನೇರವಾಗಿ ಖರೀದಿ ಮಾಡ್ಬೇಕು.
ಅವ್ನ ಏ ಬೇಡ ಹೋಗಪ್ಪ, ನಾನು ನಿನಗೆ ಕೊಡೋದೇ ಇಲ್ಲ, ನಾನು ಏನಿದ್ಯೋ ಅಲ್ಲಿ APMC market ಅಲ್ಲಿ ಅಲ್ಲಿಗೆ ಹೋಗ್ಬಿಡ್ತೀನಿ ನಾನು ಅಂತ ಅಂದ್ಬಿಟ್ಟು.
ಏನೇ ಇದ್ರು
ನೋಡಿ, ಜಾಗೃತ ಕೆಲಸ ಆಗ್ಬೇಕು.
ಸರಿ ಮೇಡಮ್. ಆಯ್ತು ಆಯ್ತು.
ಈಗ ನೋಡಿ, ಜಾಗೃತ ಅಲ್ಲ ಅನ್ನಂಗಿಲ್ಲ, ಅದೇ ಗೊತ್ತಾಗುತ್ತೆ ದಳ್ಳಾಳಿಗಳು ಯಾರು, ಒರಿಜಿನಲ್ ಆಗಿ ಅಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಯಾರು ಗೊತ್ತಾಗುತ್ತೆ.
ಅಂತ ಗೊತ್ತಾಗುತ್ತೆ.
ಹಾಗಾಗಿ APMCಲೇ ನೀವು ಕೊಡುವಂತ ವ್ಯವಸ್ಥೆ ಆದ್ರೆ ಇಂಥದಕ್ಕೆ ಕಡಿವಾಣ ಹಾಕ್ಬೋದು.
ಆಯ್ತು.